Hi, welcome to my YouTube channel. ನಾವಿವತ್ತು ಬಿ ಆರ್ ಹಿಲ್ಸ್ಗೆ ಹೋಗ್ತಿದ್ದೀವಿ. ಅಲ್ಲಿ ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇದು ಎಂಟ್ರಿ, ಮತ್ತು ಒಳಗಡೆ ಹೋಗ್ತಾ ಇದ್ದೀವಿ. ಅದು ದಟ್ಟವಾದ ಅರಣ್ಯ, ತುಂಬ ಚೆನ್ನಾಗಿದೆ. ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಮ್ಮ ಪಾಪು ನಮ್ಮ ಅವ್ರ ಪಪ್ಪಂಗೆ ಡ್ರೈವ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಾನೇ ಡ್ರೈವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಸ್ಟೇರಿಂಗ್ ಎಲ್ಲ ತಿರುಗಿಸ್ತಿದ್ದ ಅವನೇನೆ. ಮತ್ತು ಫೈನಲಿ ರೀಚ್ ಆದ್ವಿ ಟೆಂಪಲ್ಗೆ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ, ತುಂಬ ಚೆನ್ನಾಗಿ ಅನಿಸ್ತು. ಫೀಲ್ ಸೂಪರಾಗಿರುತ್ತೆ. ಟೆಂಪಲ್ ಚೆನ್ನಾಗಿದೆ. ಅದು ಬೆಟ್ಟದ ಮೇಲಿದೆ ಅಲ್ವಾ, ಸೊ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಕೋತಿಗಳಂತೂ ತುಂಬಾ ಇದ್ದವು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ದರ್ಶನ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡ್ವಿ. ಒಂದು ಹತ್ತು ನಿಮಿಷ ಕೂತಿರೋಣ ಅಂದ್ಬಿಟ್ಟು ಕೂತಿದ್ವಿ. ಆಗ ನಮ್ಮ ಪಾಪು ಅಂತೂ ಕೈಯಲ್ಲೇ ಇರ್ತಿರ್ಲಿಲ್ಲ. ಅವನು ಓಡಾಡಬೇಕು ಓಡಾಡಬೇಕು ಅಂತ ಹೇಳ್ತಾ ಇದ್ದ. ಹಾಗೆಯೇ ಪ್ರಸಾದ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ತಿಂದು ಮತ್ತೆ ವ್ಯೂ ನೋಡೋಣ ಅಂತ ವ್ಯೂ ವ್ಯೂ ನೋಡೋಣ ಅಂತ ಬಂದ್ವಿ. ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಂತೂ ತುಂಬ ಹೆವಿ ಗಾಳಿ, ಪಾ ಇರೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ವ್ಯೂ ಅಂತೂ. ಮತ್ತು ಇಲ್ಲಿ ನಮ್ಮ ಪಾಪು ನೋಡಿ ತುಂಬ ಓಡಾಡ್ತಿದ್ದ. ಅವನ್ನ ಬಿಟ್ಟರೆ ಸಾಕು ಅಂತ ಹೇಳ್ತಾನೆ. ಮತ್ತು ಇಲ್ಲಿ ಸಣ್ಣ ಮಾಡ್ಕೊಳ್ತಿದ್ದಾನೆ ನೋಡಿ. ದೇವ್ರಂದರೆ ತುಂಬ ಭಕ್ತಿ ಜಾಸ್ತಿ ಅವನಿಗೆ. ಎಲ್ಲಾದರೂ ದೇವಸ್ಥಾನ ನೋಡಿದ್ರೂ ಕೈ ಮುಗಿತಾನೆ. ಮತ್ತು ನೋಡಿ ಎಷ್ಟು ಓಡಾಡ್ತಿದ್ದಾನೆ, ಖುಷಿ ಖುಷಿಯಿಂದ ಓಡಾಡ್ತಿದ್ದಾನೆ. ಅವನಿಗೆ ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಫುಲ್ಲು ಖುಷಿ ಅವನಿಗೆ. ಟ್ರಿಪ್ ಅಂದ್ರೇ ಫುಲ್ ಹ್ಯಾಪಿಯಾಗಿರ್ತಾನೆ ಅವನು. ಮತ್ತು ನೋಡಿ ಇನ್ನೂ ಒಂದು ಇನ್ನೊಂದು ಕಡೆ ದೇವ್ರು ನೋಡಿಬಿಟ್ಟು ಮತ್ತೆ ಸಣ್ಣ ಮಾಡ್ಕೊಳ್ತಿದ್ದಾನೆ. ಅಲ್ಲಿ ಕುಂಕುಮ ಇರೋದನ್ನ ಎಲ್ಲರಿಗೂ ತಂದು ಹಚ್ಚೋದಕ್ಕೆ ಬರ್ತಿದ್ದಾನೆ ಕುಂಕುಮನ. ಅವನಿಗೆ ದೇವ್ರ ಭಕ್ತಿ ಅಂದರೆ ತುಂಬ ಇದೆ ಅವನಿಗೆ. ಅವ್ನು ಚಿಕ್ಕ ಪಾಪುಯಿಂದನೂ ಅಷ್ಟೇ ದೇವ್ರ ಭಕ್ತಿ
ಹಾಯ್ ಹಾಯ್.
ಹಾಯ್. ಹಾಗೆಯೇ ಕೊಳದ ಹತ್ರ ಬಂದ್ವಿ. ಕೊಳ ಅಂತೂ ತುಂಬ ಚೆನ್ನಾಗಿತ್ತು. ಅದು ಡೋರ್ ಓಪನ್ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಮತ್ತು ಕೆ ಗುಡಿಗೆ ರಿಟರ್ನ್ ಆದ್ವಿ. ರಿಟರ್ನ್ ಆಗಬೇಕಾದ್ರೆ ಮೂರು ಕಾಡಾನೆ ನೋಡಿದ್ವಿ, ತುಂಬ ಖುಷಿ ಆಯಿತು. ಹೇ ಗಾಯ್ಸ್, ನಾವಿವಾಗ ಬಿ ಆರ್ ಹಿಲ್ಸ್ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆ ಕೆ ಗುಡಿಗೆ ಬಂದಿದ್ದೀವಿ. ಕೆ ಗುಡೀಲಿ ತುಂಬ ಚೆನ್ನಾಗಿದೆ ವೆದರು, ತೋರಿಸ್ತೀನಿ ಬನ್ನಿ ನಿಮಗೂ. ತುಂಬ ಚೆನ್ನಾಗಿದೆ. ಅದು ಮಳೆ ವಾತಾವರಣ ಅಲ್ವಾ, ಸೊ ಸೂಪರಾಗೈತೆ ವೆದರು. ನಮ್ಮ ಪಾಪ ನೋಡಿ ಜಿಂಕೆ ಎಲ್ಲ ಹತ್ರತ್ರನೇ ಮೇಯ್ತಾ ಇದೆ.
ನಂಗೆ ಹತ್ರಕ್ಕೆ
ತೋ ಸೊ ತೋರಿಸ್ತೀನಿ ಬನ್ನಿ ಜಿಂಕೆನ.
ಆ ಜಿಂಕೆ ಅಂತೂ ಹತ್ರನೇ ಬಂದುಬಿಟ್ಟಿತ್ತು, ಅದು ತಪ್ಪಿಸ್ಕೊಬಿಟ್ಟಿತ್ತು ಅನಿಸುತ್ತೆ. ಸೊ ಹತ್ರನೇ ಬಂದಿತ್ತು, ಅದು ನೋಡಿ ತುಂಬ ಖುಷಿ ಆಯಿತು. ನಮ್ಮ ಪಾಪು ಅಂತೂ ಫುಲ್ ಹ್ಯಾಪಿ. ಮತ್ತು ಅಲ್ಲಿ ಬಿಟ್ಟು ಅವ್ನ ವಾಕ್ ಮತ್ತೆ ಸ್ಟಾರ್ಟು, ನಮ್ಮ ಕೈಲೇ ಬರ್ತಿರಲಿಲ್ಲ, ಓಡಾಡು ಓಡಾಡು ಓಡಾಡೋದು. ತುಂಬ ಅವನು ಫುಲ್ಲು ಹ್ಯಾಪಿ ಎಂಜಾಯ್ ಮಾಡ್ದ ಅವನು. ನೋಡಿ ಕೆ ಗುಡಿ ವ್ಯೂ ತುಂಬ ಚೆನ್ನಾಗಿದೆ, ಅದು ಫುಲ್ಲು ಗ್ರೀನರಿ ಎಲ್ಲ, ಫೋಟೋಶೂಟ್ಗಂತೂ ಹೇಳಿ ಮಾಡಿಸಿದ ಪ್ಲೇಸ್ ಅಂತ ಹೇಳ್ಬೋದು. ಅದು ಅಷ್ಟೇ ವೆದರ್ ಅಂತೂ ಸಕ್ಕತ್ತಾಗಿತ್ತು. ನಂಗೆ ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಮತ್ತು ಅಲ್ಲಿ ಕೆರೆ ಇತ್ತು ನೋಡಿ, ಕೆರೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಷ್ಟ ಆಗಿತ್ತು ನಮ್ಮದು B R hills vlog. ಇದು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. Thank you for watching. Bye bye.